Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಕಲಾವಿದರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ನಿಮ್ಮ ಪರಿಚಯನ ನಮ್ಮ ವೀಕ್ಷಕರು ದಯಮಾಡಿ ಮಾಡಿಕೊಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನಾಯಕ. ನನ್ನ ಸಂಗೀತ ಪ್ರಯಾಣ ನಾನು ಚಿಕ್ಕ ವಯಸ್ಸಿಂದಾನೇ ಶುರು ಮಾಡಿದ್ದೆ. ನನ್ನ ತಾಯಿನೇ ನನ್ನ ಮೊದಲ ಗುರು. ಸೊ ನನ್ನ ತಾಯಿ ಹಾಡೋದನ್ನು ಕೇಳಿಸ್ಕೊಂಡು ನಾನು ಹಾಡೋದನ್ನು ಶುರು ಮಾಡಿದೆ. ಅದಾದಮೇಲೆ ಸುಗಮ ಸಂಗೀತನ ನಾನು ಮಂಜುಳಾ ಗುರುರಾಜ್ ಅವರ ಹತ್ರ ಕಲಿತಾ ಇದ್ದೆ ಸಾಧನಾ ಮ್ಯೂಸಿಕ್ ಸ್ಕೂಲಲ್ಲಿ. ಅದಾದಮೇಲೆ ನಮ್ಮ ಗುರುಗಳಾದ ನಮ್ಮ ಮಾವನವರಾದಂತಹ ವಿದ್ವಾನ್ ವೆಂಕಟರಾಘವನವ್ರ ಹತ್ರ ಇವಾಗ ನಾನು 10 ವರ್ಷದಿಂದ ನನ್ನ ಸಂಗೀತಾಭ್ಯಾಸನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಭಾಳ ಸಂತೋಷ ವಿನಾಯಕ್ ಅವರೇ, ಸಂಗೀತದ ಪಯಣದ ಜೊತೆಗೆ ನಿಮ್ಮ ಹಾಡುಗಾರಿಕೆ ಮುಂದುವರಿತಾ ಇದೆ. ಇವತ್ತು ಗಾನಗರಡಿಗೆ ತಾವು ಬಂದಿದ್ದೀರಿ, ತಮಗೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ.
Thank you.
ಮತ್ತೊಬ್ಬ ಗಾಯಕಿ ನಮ್ಮ ಜೊತೆಲಿದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Hamsika ಅಂತ. ನನ್ನ ತಂದೆನೇ ನನ್ನ ಸಂಗೀತ ಗುರುಗಳು. ಸಣ್ಣ ವಯಸ್ಸಿಂದಲೇ ನಾನು ಸಂಗೀತ ಕೇಳಿಕೊಂಡೇ ಬೆಳೆದಿರೋದು. ನಾದಹಂಸ ಶ್ರೀ MG Venkataraghavan ನನ್ನ ತಂದೆ. ನನಗೆ ಈಗ ರೀಸೆಂಟಾಗಿ ಕಿತ್ತೂರಾಣಿ ಚೆನ್ನಮ್ಮ ಅವಾರ್ಡ್ ಕೂಡ ಬಂತು. ಎಲ್ಲ ನನ್ನ ತಂದೆಯಿಂದನೇ ನನಗೆ ಸಣ್ಣ ವಯಸ್ಸಿಂದ ಪಾಠ ಕೇಳಿಕೊಂಡೇ ಬೆಳೆದಿರೋದ್ರಿಂದ ನಾನು ಕೀಬೋರ್ಡ್, ವೈಲಿನ್ ಮೂರಲ್ಲೂ ಸಹ ನಾನು ವಿದ್ವತ್ ಮುಗಿಸಿದ್ದೀನಿ.
ಸಂಗೀತದ ಪರಂಪರೆಯೊಂದಿಗೆ ಬಹಳ ಹೆಸರಾಂತ ಒಬ್ಬ ಸಂಗೀತ ವಿದ್ವಾನ್ ವೆಂಕಟರಾಘವನ್ನವರ ಸುಪುತ್ರಿಯಾಗಿ ತಾವೂ ಕೂಡ ವಿದ್ವತ್ತನ್ನು ಗಳಿಸ್ಕೊಂಡು ಇವತ್ತು ಗಾನಗರಡಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ.
ಹೌದು.
ತಮಗೆ ಎಲ್ಲರ ಪರವಾಗಿ ಪ್ರೀತಿಯ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಹಾಗೆ ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ವಾದ್ಯ ಸಹಕಾರ ಕೊಡ್ತಿರುವಂಥ ಕಲಾವಿದರನ್ನು ಸ್ವಾಗತ ಮಾಡೋಣ ಬನ್ನಿ. ಮ್ಯಾಂಡಲಿನ್ ವಾದಕರಾದಂಥ ಹರೀಶ್ ರವರಿಗೆ ಆತ್ಮೀಯವಾದಂಥ ಸ್ವಾಗತ. ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿರವರಿಗೆ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ ರವ್ರಿಗೂ ಕೂಡ ಪ್ರೀತಿಯ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. Hamsika ಅವರ ಕಂಠದಲ್ಲಿ ಯಾವ ಗೀತೆಯನ್ನು ಆಯ್ಕೆ ಮಾಡಿದರು?
ಇದು ಇಬ್ಬರು ಹಾಡೋ ಅಂಥದ್ದು ಬುತ್ತಿಯ ಕಟ್ಟಬೇಕವ ಅಂತ ಒಂದು ಗೀತೆ.
ಹಾಂ ಹಾಂ,
ಇದು ಹೆಣ್ಮಗುನ ಮದುವೆ ಮಾಡಿ ತವ್ರ ಮನೆಯಿಂದ ಕಳಿಸುವಾಗ ತಂದೆ ಆದವರು ಹಾಡುವಂಥ, ಮಗಳಿಗೆ ಹೇಳಿ ಕಳಿಸುವಂತಹ ಒಂದು ಹಾಡು.
ಓಹೋ, ಹ್ಞೂ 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 ಹ್ಞೂ,
ಸೊ ಇದು ಇಬ್ಬರು ಹಾಡುವಂಥ ಡುಯೆಟ್ ಸಾಂಗು. ಇದನ್ನು ಹಾಡೋಣ.
ಖಂಡಿತ ಕೇಳೋಣಂತೆ.
ಬುತ್ತಿಯ ಕಟ್ಟಬೇಕವ್ವ, ಬುತ್ತಿಯ ಕಟ್ಟಬೇಕವ್ವ, ನೀ ಬುತ್ತಿಯ ಕಟ್ಟಬೇಕವ್ವ. ಒಲೆಯೆಂಬ ದೇಹವಿಗೂಡು, ಆಸೆ ಮೋಹದ ಕಟ್ಟಿಗೆ ಗೂಡು. ಒಲೆಯೆಂಬ ದೇಹವಿಗೂಡು, ಆಸೆ ಮೋಹದ ಕಟ್ಟಿಗೆ ಗೂಡು. ಜಪತಪವೆಂಬ ಅಡಿಗೆಯ ಮಾಡು, ಆರೋಗಣೆಯ ಶಿವನಿಗೆ ನೀಡು. ಜಪತಪವೆಂಬ ಅಡಿಗೆಯ ಮಾಡು, ಆರೋಗಣೆಯ ಶಿವನಿಗೆ ನೀಡು. ಬುತ್ತಿಯ ಕಟ್ಟಬೇಕವ್ವ. ಶಿವನಾಮವೆಂಬ ರೊಟ್ಟಿಯ ತಟ್ಟಿ, ಪಂಚಾಕ್ಷರದ ಖಾರವ ಕುಟ್ಟಿ. ಶಿವನಾಮವೆಂಬ ರೊಟ್ಟಿಯ ತಟ್ಟಿ, ಪಂಚಾಕ್ಷರದ ಖಾರವ ಕುಟ್ಟಿ. ಓಂಕಾರವೆಂಬ ಬಟ್ಟೇಲಿ ಕಟ್ಟಿ, ಮನದಾಗೆ ಲಿಂಗದ ಪಾದವ ಮುಟ್ಟಿ. ಓಂಕಾರವೆಂಬ ಬಟ್ಟೇಲಿ ಕಟ್ಟಿ, ಮನದಾಗೆ ಲಿಂಗದ ಪಾದವ ಮುಟ್ಟಿ. ಬುತ್ತಿಯ ಕಟ್ಟಬೇಕವ್ವ. ಸಂತಾನವಿರಬೇಕು ಕುಲಕ್ಕೆ, ಅದು ಸಂತಸ ತರಬೇಕು ಮನಕ್ಕೆ. ಸಂತಾನವಿರಬೇಕು ಕುಲಕ್ಕೆ, ಅದು ಸಂತಸ ತರಬೇಕು ಮನಕ್ಕೆ. ಶಿವಯೋಗಿ ಶರಣೆಯ ತಂದರೆ ನೆಲಕ್ಕೆ, ಇಹ ಪರ ಸುಖಕ್ಕೆ ಎಡೆಯುಂಟೇ ಇದಕ್ಕೆ. ಶಿವಯೋಗಿ ಶರಣೆಯ ತಂದರೆ ನೆಲಕ್ಕೆ, ಇಹ ಪರ ಸುಖಕ್ಕೆ ಎಡೆಯುಂಟೆ ಇದಕ್ಕೆ. ಬುದ್ಧಿಯ ಕಟ್ಟಬೇಕವ್ವ. ಜೀವನ ಹೊಲದಲ್ಲಿ ಉಳುತ್ತಿದೆ ಎತ್ತು, ಭಕ್ತಿ ವೈರಾಗ್ಯದ ನೊಗವನೆ ಹೊತ್ತು. ಜೀವನ ಹೊಲದಲ್ಲಿ ಉಳುತ್ತಿದೆ ಎತ್ತು, ಭಕ್ತಿ ವೈರಾಗ್ಯದ ನೊಗವನೆ ಹೊತ್ತು. ನೆತ್ತಿ ಮೇಲೆ ಇರುವ ಕಾಲನ ಕಿತ್ತು, ನಿಜ ಶರಣೆ ನೀಡಿದ ಶಿವಮಂತ್ರ ತುತ್ತು. ನೆತ್ತಿ ಮೇಲೆ ಇರುವ ಕಾಲನ ಕಿತ್ತು, ನಿಜ ಶರಣೆ ನೀಡಿದ ಶಿವಮಂತ್ರ ತುತ್ತು. ಬುದ್ಧಿಯ ಕಟ್ಟಬೇಕವ್ವ. ಸೊಸೆಯನ್ನು ನೀ ಪ್ರೀತಿಸಬೇಕು, ಭಾಗ್ಯ ದೇವತೆಯೆಂದು ತಿಳಿಯಲೇಬೇಕು. ಸೊಸೆಯನ್ನು ನೀ ಪ್ರೀತಿಸಬೇಕು, ಭಾಗ್ಯ ದೇವತೆಯೆಂದು ತಿಳಿಯಲೇಬೇಕು. ದಾಸೋಹ ಪೂಜೆಯ ಕಲಿಸಲೇಬೇಕು, ಹೆತ್ತ ತಾಯಿಯನ್ನು ಮೆರೆಸಲೇಬೇಕು. ದಾಸೋಹ ಪೂಜೆಯ ಕಲಿಸಲೇಬೇಕು, ಹೆತ್ತ ತಾಯಿಯನ್ನು ಮೆರೆಸಲೇಬೇಕು. ಬುದ್ಧಿಯ ಕಟ್ಟಬೇಕವ್ವ. ಋಣಾನುಬಂಧ ಜೀವಾತ್ಮ ಪರಮಾತ್ಮ ಒಂದಾದ ಸತಿಪತಿ ಋಣಾನುಬಂಧ ಜೀವಾತ್ಮ ಪರಮಾತ್ಮ ಒಂದಾದ ಒಂದಾಗಿ ಇದ್ದಾಗ ಬಲು ಆನಂದ, ಒಂದಾಗಿ ಇದ್ದಾಗ ಬಲು ಆನಂದ. ನೆತ್ತೀಲಿ ಕಾಣುವುದು ಬೆಳಕಿನ ಚಂದ, ನೆತ್ತೀಲಿ ಕಾಣುವುದು ಬೆಳಕಿನ ಚಂದ, ಮನೆಯ ಕಟ್ಟಬೇಕವ್ವ. ಮಂಗಳವಾಗಲಿ ನಿನಗೆ, ಶುಭ ಮಂಗಳವಾಗಲಿ ನಿನಗೆ, ಮಂಗಳವಾಗಲಿ ನಿನಗೆ, ಶುಭ ಮಂಗಳವಾಗಲಿ ನಿನಗೆ. ಇದ ಕೇಳಿ ಇದ ಹಾಡಿ ನಡೆದರೆ ನೀ ಜ್ಯೋತಿಲಿ ಜ್ಯೋತಿಯಾಗಿ ಸೇರುವೆ ಕೊನೆಗೆ, ಸೇರುವೆ ಕೊನೆಗೆ, ಸೇರುವೆ ಕೊನೆಗೆ, ಸೇರುವೆ ಕೊನೆಗೆ. ಬುದ್ಧಿಯ ಕಟ್ಟಬೇಕವ್ವ, ನೀ ಬುದ್ಧಿಯ ಕಟ್ಟಬೇಕವ್ವ, ನೀ ಬುದ್ಧಿಯ ಕಟ್ಟಬೇಕವ್ವ, ನೀ ಬುದ್ಧಿಯ ಕಟ್ಟಬೇಕವ್ವ.
ಬುತ್ತಿಯ ಕಟ್ಟಬೇಕವ್ವ. ಆಹಾ, ಎಂಥ ಅದ್ಭುತವಾದ ಸಾಲು.
ಹೌದು
ಜನಪದದಲ್ಲಿ ತತ್ವಪದಗಳಲ್ಲಿ ಈ ರೀತಿಯ ಸಾಲುಗಳನ್ನು ನಾವು ನೋಡ್ಬೋದು.
ಹೌದು
ರೊಟ್ಟಿ ಸೂಡಮ್ಮ ತಂಗಿ ರೊಟ್ಟಿ ಸೂಡೆ, ಸುಟ್ಟು ಗಟ್ಟಿ ಮಾಡೆ, ಸಿಟ್ಟಾಟ್ ಸುಟ್ಟು ಬೂದಿ ಮಾಡಿ ತೂರಿ ಬೀಡೆ, ಅದನ್ನು ತೂರಿ ಬಿಡೆ.
ಹೌದು
ನೋಡಿ ಏನು ಚೆನ್ನಾಗಿ ಹೇಳ್ತಾರಲ್ವ.
ಹೌದು
ಹೌದು.
ಹಾಗೆ ಮಾರ್ಮಿಕವಾಗಿರುತ್ತೆ, ಮೌಲ್ಯಗಳನ್ನು ಕಟ್ಟಿ ಬುತ್ತಿ ಕಟ್ಟುವಂಥದ್ದು.
ಹೌದು
ಅದ್ಭುತವಾದ ಸಾಲುಗಳು, ಅಷ್ಟೇ ಅದ್ಭುತವಾದ ಸಂಯೋಜನೆ.
ಹೌದು ಹೌದು.
ಇದರ ಸಾಹಿತ್ಯ ರಚನೆಕಾರರು ಯಾರು ಅಂತ ಕೇಳೋಣ.
ಇದರ ಸಾಹಿತ್ಯ ರಚನಾಕಾರರು ಬಹಳ ಹಿರಿಯ ನಟರಾದಂತಹ ಉದಯ್ ಕುಮಾರ್ ಅವ್ರು ಕೇಳಿರಬಹುದು.
ಹಾಂ ಹಾಂ
ಅವರ ಇನ್ನೊಂದು ಸೈಡ್ ಏನಪ್ಪ ಅಂದರೆ ಅವರು ಬಹಳ ಅದ್ಭುತವಾಗಿ ಸಾಹಿತ್ಯನ ಬರೀತಾರೆ. ಇದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ.
ಹಾಂ ಹ್ಞೂ ಹ್ಞೂ
ನಮ್ಮ ತಂದೆಗೆ ಅವರು ಬಹಳ ಹತ್ರ, ರಾಗಣ್ಣ ಅಂತಲೇ ಕರೀತಾ ಇದ್ರು.
ಹಾಂ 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 ಹ್ಞೂ ಹ್ಞೂ
ಇವರು ಸಾಹಿತ್ಯ ಬರೆಯೋದು, ನಮ್ಮ ತಂದೆ ಅದಕ್ಕೆ ರಾಗ ಸಂಯೋಜನೆ ಮಾಡೋದು.
ಉದಯ್ ಕುಮಾರ್ ಅವರು.
ಹೌದು, ಬಹಳ ಹತ್ರ. ಸೊ ಹಾಗಾಗಿ ಇವರು ಹೊಸ ಹೊಸ ರಾಗಗಳಲ್ಲಿ ಸಾಹಿತ್ಯಕ್ಕೆ ಕಂಪೋಸ್ ಮಾಡಿದಾಗ ಅವ್ರಿಗೆ ಅದನ್ನು ನೋಡಿ ಆಶ್ಚರ್ಯ ಆಗಿ ಅವ್ರಿಗೆ ರಾಗಣ್ಣ ಅಂತ ಕರೆಯೋರು.
ಹಾಂ ಹಾಂ ಹಾಂ
ಹಾಗೆ ಅವರೇ ನಾದಹಂಸ ಅನ್ನೋ ಬಿರುದನ್ನು ನಮ್ಮ ತಂದೆಗೆ ಕೊಟ್ಟಿದ್ದು.
ಭಾಳ ಅದ್ಭುತವಾದ.
ಸರಸ್ವತಿ ಯಾಗ ಮಾಡಿದರು, ಅದು ತುಂಬ ಜನ ಮಾಡಲ್ಲ.
ಹಾಂ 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 ಹಾಂ. ಹ್ಞೂ ಹ್ಞೂ
ಅದನ್ನು ಮಾಡಿದಾಗ ಅವ್ರು ನಮ್ಮ ತಂದೆಗೆ ನಾದಹಂಸ ಅನ್ನೋ ಒಂದು ಬಿರುದು ಕೊಟ್ಟರು.
ಹ್ಞೂ ಹ್ಞೂ.
ಸೊ ಅದರಲ್ಲಿ ಆಯ್ಕೆ ಆದಂತಹ ಒಂದು ಸಾಹಿತ್ಯ ಇದೆ ಅವ್ರದ್ದು.
ಭಾಳ ಅದ್ಭುತವಾದಂಥ ಸಾಹಿತ್ಯ.
ಹೌದು
ನೋಡಿ, ಎಷ್ಟು ಎಂತೆಂಥ ನಾವು ಅವ್ರನ್ನ ನಟರಾಗಿ ನೋಡಿರ್ತೀವಿ, ಅಭಿನಯನ ನೋಡಿದ್ದೀವಿ, ಅವರಲ್ಲಿ ಇಂಥ ಒಂದು ಅದ್ಭುತವಾದ ಪ್ರತಿಭೆ ಇತ್ತು ಅನ್ನೋದನ್ನು ಅಲ್ವಾ
ಹೌದು ಹೌದು ಹೌದು, ಬಹಳಷ್ಟು ಜನ ಗೊತ್ತೇ ಇಲ್ಲ.
ಹೌದು.
ಗೊತ್ತೇ ಇರಲ್ಲ ಅಲ್ವಾ? ಅವರು ಅಭಿನಯ ಇದೆಯಲ್ಲ, ರಾಮಾಂಜನೇಯ ಯುದ್ಧದಲ್ಲಿ ಹನುಮಂತನ ಪಾತ್ರ ಮಾಡ್ತಾರೆ.
ಹಾಂ ಹೌದು, ಕರೆಕ್ಟ್.
ಹಾಂ ಹಾಂ ಹೌದು.
ಹೌದು
ಅಬ್ಬಾ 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 ಅಬ್ಬಾ. ಅದಕ್ಕೆ ಅವರೇ ಹನುಮಂತನಾಗ್ಬಿಡ್ತಾರೆ. ಈ ಹನುಮಂತ ಹೀಗೆ ಇದ್ನೇನೋ ಅನ್ನೋ ರೀತಿನಲ್ಲಿ ಅದು ಯಾವೇ ಪಾತ್ರ ಕೊಡಲಿ ಅಷ್ಟೇ ಚೆನ್ನಾಗಿ ಮಾಡ್ತಿದ್ರು.
ಹೌದು ಹೌದು
ಆದರೆ ಅಷ್ಟೇ ಅದ್ಭುತವಾಗಿ ಸಾಹಿತ್ಯ ಬರೀತಾರೆ ಅನ್ನೋದು ಈಗ ಭಾಳ ಹೆಮ್ಮೆ ಅನಿಸುತ್ತೆ.
ಹೌದು
ಮತ್ತು ನಿಮ್ಮ ತಂದೆಯವರು ಒಡನಾಟ ಇತ್ತು ಅಂದರೆ ಹೆಮ್ಮೆ ಅನಿಸುತ್ತೆ, ಇನ್ನಷ್ಟು ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ.
ಹೌದು, ಬಹಳಷ್ಟು ಹೆಮ್ಮೆ ಅನ್ಸುತ್ತೆ. ಹೌದು
ಅವರು ಒಂದು ಬಿರುದನ್ನು ಕೊಡ್ತಾರೆ, ಆ ಬಿರುದ ಹೆಸರು?
ಹೌದು, ನಾದಹಂಸ.
ಆಮೇಲೆ ನೀವು ಹಂಸಿಕ ಹುಟ್ಟಿದ್ರಾ?
ಹೌದು ಹೌದು.
ಇಲ್ಲ, ಆಮೇಲೆ ಹುಟ್ಟಿದ್ರು. ಭಾಳ ಸಂತೋಷ, ಭಾಳ ಒಳ್ಳೆ ವಿಚಾರಗಳನ್ನು ಕೂಡ ಹೇಳ್ತಿದ್ರಿ, ಅದ್ಭುತವಾದ ಹಾಡುಗಳನ್ನು ಕೂಡ ನಮಗೋಸ್ಕರ ಹಾಡ್ತಾ ಇದ್ರಿ. ಈಗ ಮತ್ತೊಂದು ಗೀತೆಯನ್ನು ಕೇಳೋಣ, ಯಾರು ಹಾಡ್ತಿದ್ರಿ?
ಈಗ ನಾನು ಡಂಗೂರ ಪೊಯ್ಯೋದದೇನೆ ಅನ್ನೋ ಹಾಡನ್ನು ಹಾಡ್ತಾ ಇದ್ದೀನಿ. ಇದು DVG ಅವರ ರಚನೆ.
ಹಾಂ.
ಇದಕ್ಕೆ ರಾಗ ಸಂಯೋಜನೆ ನಮ್ಮ ಗುರುಗಳಾದ MG Venkataraghavan ಅವರೇ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದರ ಅರ್ಥ ಏನು ಅಂತಂದರೆ ನಮ್ಮ ಗುರುಗಳು ಹೇಳಿರೋದಷ್ಟು ನನಗೆ ಗೊತ್ತು. ಇದು ಶಿಲಾಬಾಲಿಕೆಗಳು ಡಂಗೂರ ಹೊಡೆಯೋ ಒಂದು ಶಿಲೆನ ನೋಡಿಕೊಂಡು ಅವ್ರಿಗೆ ಮನಸ್ಸಲ್ಲಿ ಬಂದಿದ್ದಂಥ ಒಂದು ಏನದೆ ಅದನ್ನು ಸಾಹಿತ್ಯ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಸೊ ಹಾಗಾಗಿ ಹಾಂ.
ಭಾಳ ಸಂತೋಷ, ಕೇಳೋಣಂತೆ ಹೇಗಿದೆ ಹಾಡು ಅಂತ.
ಡಂಗೂರ ಪೊಯ್ಯುವುದೇನೆ ಜನ ಜಂಗುಳಿಗೆಲ್ಲ ನೀ ಸಾರುವುದೇನೆ, ಡಂಗೂರ ಪೊಯ್ಯುವುದೇನೆ ಜನ ಜಂಗುಳಿಗೆಲ್ಲ ನೀ ಸಾರುವುದೇನೆ. ಅಂಗಜವಾರ್ತೆಯದೇನೆ ಅಂಗಜವಾರ್ತೆಯದೇನೆ ಎಲೆ ಶೃಂಗಾರ ಶಿಲೆ ನಿನ್ನಯ ಸುದ್ದಿಯೇನೆ, ಎಲೆ ಶೃಂಗಾರ ಶಿಲೆ ನಿನ್ನಯ ಸುದ್ದಿಯೇನೆ.
ದವಣೆಯ ತಟ್ಟುತ್ತಲಿರುವೆ, ದವಣೆಯ ತಟ್ಟುತ್ತಲಿರುವೆ, ಗೆಜ್ಜೆ ಹವಣಿಂದ ಮೈಯ ನೀ ಕುಲುಕಿಸಿ ಮೆರವೆ. ದವಣೆಯ ತಟ್ಟುತ್ತಲಿರುವೆ, ಗೆಜ್ಜೆ ಹವಣಿಂದ ಮೈಯ ನೀ ಕುಲುಕಿಸಿ ಮೆರವೆ. ಸವಿನಗುವನು ನಗುತ್ತಿರುವೆ ಓ ಯುವತಿ, ನಿನ್ನಿಂಚರದೊಳಗೆ ನಿಂತಿರುವೆ. ಸವಿನಗುವನು ನಗುತ್ತಿರುವೆ ಓ ಯುವತಿ, ನಿನ್ನಿಂಚರದೊಳಗೆ ನಿಂತಿರುವೆ. ದಂಗೂರ ಪೊಯ್ಯುವುದದೇನೆ, ಜನ ಜಂಗುಳಿಗೆಲ್ಲ ನೀ ಸಾರುವುದದೇನೆ. ತದ್ಧಿಮ್ಮಿ ತಕಧಿಮ್ಮಿ ಝಣುತಾ ಥಯ್ಯ, ತದ್ಧಿಮ್ಮಿ ತಕಧಿಮ್ಮಿ ಝಣುತಾ ತಯ್ಯ, ತತ್ತೋಂ ತದ್ಧಿಮಿ ತದ್ದಕ ಜಣುರಣಿತ, ತತ್ತೋಂ ತದ್ಧಿಮಿ ತದ್ದಕ ಜಣುರಣಿತ, ಮತ್ತಲೆ ತಾಳದ ಕುಣಿತವು ಅದು. ಮತ್ತಲೆ ತಾಳದ ಕುಣಿತವು ಅದು. ನಿದ್ರಿಪ ಚನ್ನ ಕೇಶವಗೆ ಜಾಗರಿತ, ನಿದ್ರಿಪ ಚನ್ನ ಕೇಶವಗೆ ಜಾಗರಿತ, ತಂಗೂರ ಪೊಯ್ಯುವುದದೇನೆ, ಜನ ಜಂಗುಳಿಗೆಲ್ಲ ನೀ ಸಾರುವುದದೇನೆ. ತಂಗೂರ ಪೊಯ್ಯುವುದದೇನೆ, ಜನ ಜಂಗುಳಿಗೆಲ್ಲ ನೀ ಸಾರುವುದದೇನೆ.
Belur ಶಿಲಾಬಾಲಿಕೆಯರು ನೋಡಿದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಭಾವನೆಗಳು, ಅವರವ್ರ ಭಾವನೆಗಳನ್ನು ನಾವು ವ್ಯಕ್ತ ಮಾಡಲಿಕ್ಕಾಗಲ್ಲ. ಆದರೆ ಕವಿ DVG ಅವರ ಭಾವನೆಯಲ್ಲಿ ಎಷ್ಟು ಅದ್ಭುತವಾದಂಥ ಸಾಹಿತ್ಯ ಮಾಡುತ್ತೆ ಅಂದರೆ, ಅದಕ್ಕೆ ಹೇಳೋದು, ಒಬ್ಬ ಇಂಜಿನಿಯರ್ ನೋಡಿದ್ರೆ ಅದಕ್ಕೆ ಯಾರಪ್ಪ ಎಷ್ಟು ಅಳತೆಯಲ್ಲಿ ಕೆತ್ತಿರ್ಬೋದು, ಎಷ್ಟು ಯಾವ ರೀತಿ ಕೆತ್ತಿರ್ಬೋದು, ಯಾವ ಮೆಷಿನರಿನ ಬಳಸಿರ್ಬೋದು, ಅವತ್ತಿನ ಕಾಲಕ್ಕೆ ಏನೇನು ಟೆಕ್ನಾಲಜಿ ಇತ್ತು ಅಂತ ಯೋಚನೆ ಮಾಡ್ಬೋದು. ಇನ್ನೊಬ್ಬ ಚಿತ್ರಕಾರ ಇದನ್ನು ಏನೋ ಅವನ ರೀತಿಯಲ್ಲಿ ಯೋಚನೆ ಮಾಡ್ಬೋದು. ಒಬ್ಬ ಕವಿ ಆದವನಿಗೆ ಈ ರೀತಿ ಕಲ್ಪನೆ ಬರ್ಬೋದು ಅಲ್ವಾ?
ಹೌದು ಹೌದು
ಅದ್ಭುತವಾದ ಅವರ DVG ಅವರ ಅಂತಃಪುರದ ಗೀತೆಗಳಲ್ಲಿ ಈ ಸಾಲುಗಳೆಲ್ಲ ಬರುತ್ತೆ.
ಹೌದು.
ನೀವು ಪ್ರಾರಂಭದಲ್ಲಿ ಹೇಳಿದ್ರಿ, ಆ ಶಿಲಾಬಾಲಿಕೆಯರನ್ನು ನೋಡಿದಾಗ ಡಂಗೂರ ಇಟ್ಕೊಂಡಿರುವಂಥ ಒಂದು ಶಿಲಾಬಾಲಿಕೆಯನ್ನು ನೋಡಿದಾಗ ಈ ಪದ್ಯವನ್ನು ಬರೀತಾ ಹೋಗ್ತಾರೆ.
ಹೌದು
ಹ್ಞೂ
ಮಂಕುತಿಮ್ಮನ ಕಗ್ಗವನ್ನು ನಾವೆಲ್ಲ ಕೇಳಿದ್ದೀವಿ, ಆದರೆ ಈ ಅಂತಃಪುರದ ಗೀತೆಗಳಿದೆಯಲ್ಲ ಅದ್ಭುತ.
ಹೌದು
ಅದ್ರ ಜೊತೆಗೆ ಇವತ್ತು ವಿಶೇಷ ಏನಂತಂದರೆ, ಆ ಅಂತಃಪುರದ ಗೀತೆಗಳಿಗೆ ನೀವು ಜನಪದ ವಾದ್ಯಗಳನ್ನು ಡಂಗೂರದ ಶೈಲಿನಲ್ಲೇ ಇದನ್ನು ಕೊಳಲ ಮತ್ತು ಇನ್ನೊಂದು ವಾದ್ಯಗಳನ್ನೆಲ್ಲ ಸಹಕಾರ ಕೊಟ್ಟು ಅದಕ್ಕೆ ಒಂದು ಮೆರುಗನ್ನು ಕೊಟ್ಟರು.
ಹೌದು,
ನೀವು ವಿನಾಯಕ್ ಅವರೇ ಭಾಳ ಚೆನ್ನಾಗಿ ಹಾಡಿದ್ರಿ, ಅದನ್ನು ಸೊಗಸಾಗಿ ಹಾಡಿದ್ರಿ, ಅದ್ಭುತವಾಗಿತ್ತು.
ತುಂಬ ಧನ್ಯವಾದಗಳು.
ಈ ಗೀತೆಯನ್ನು ಸನ್ಮಾನ್ಯ ವಿದ್ವಾನ್ ವೆಂಕಟ ರಾಗನ್ನವರು ಸಂಯೋಜನೆ ಮಾಡಿದರು ಅಂತ ಹೇಳಿ.
ಹೌದು, ರಾಗ ಸಂಯೋಜನೆ ಮಾಡಿದ್ದಾರೆ.
ಹೌದು ಹೌದು.
ಇದು 31 ಎಪಿಸೋಡಲ್ಲಿ ಶೂಟಿಂಗ್ ಮಾಡಿ ದೂರದರ್ಶನದಲ್ಲಿ ಅದು 31 ಎಪಿಸೋಡಲ್ಲಿ ಅದು ಟೆಲಿಕ್ಯಾಸ್ಟ್ ಆಯಿತು.
ಅಷ್ಟೇ, ದೂರದರ್ಶನಕ್ಕೆ.
ನಮ್ಮ ತಂದೆನೇ ಇದಕ್ಕೆ ಆ್ಯಕ್ಟು ಕೂಡ ಮಾಡಿದ್ದಾರೆ ಇದಕ್ಕೆ ಸೀರಿಯಲಲ್ಲಿ.
ಹಾಂ, ಓ ಭಾಳ
ಅದಕ್ಕೆ ಒಂದು ಕತೆನ ಹೆಣೆದು ಅದರ ಮಧ್ಯ ಮಧ್ಯದಲ್ಲಿ DVGಯ ಅಂತಃಪುರ ಗೀತೆಯ ಒಂದೊಂದು ಗೀತೆಗಳನ್ನ ಲಿಂಕ್ ಮಾಡಿ ಆ ಕತೆಗೆ ಅನುಗುಣವಾಗಿ ಒಂದು ಗೀತೆಗಳನ್ನ ಹಾಕ್ಕೊಂಡು ಒಂದು 31 ಎಪಿಸೋಡ್ನ ಒಂದು Chandana ವಾಹಿನಿನಲ್ಲೇ ಅದು ಪ್ರಸ್ತುತ ಆಯಿತು.
ವಾಹಿನಿ ಪರವಾಗಿ ಅವ್ರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳೋಣ. ಅದ್ಭುತವಾದಂಥ ರಾಗ ಸಂಯೋಜನೆ ಜೊತೆಗೆ ಒಳ್ಳೊಳ್ಳೆ ಹಾಡುಗಳನ್ನು ಈ ರೀತಿಯಲ್ಲಿ ನಮಗೆ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಗಾನಗರಡಿಯ ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮ ತಾವು ನೋಡ್ತಾ ಇದ್ರಿ.
ಹೌದು.
ಯಾವ ಒಂದಿದೆ?
ಜನಪದ ಹಾಡುಗಳು, ಜನಪದ ಶೈಲಿಯ ರಂಗಗೀತೆ ಮತ್ತು ಭಾವಗೀತೆಗಳನ್ನು ಕೂಡ ಕೇಳ್ತಾ ಇದ್ರಿ, ಆನಂದಿಸ್ತಾ ಇದ್ರಿ. ಮತ್ತಷ್ಟು ಹಾಡನ್ನು ಕೇಳೋಣ ಬನ್ನಿ. ಅಕ್ಕಮ್ಮನ ಭಾಗ್ಯ ಸಿನಿಮಾದಲ್ಲಿ ನಾನೇ ಹಾಡಿರುವಂಥ ಹಾಡು ಇದೊಂದು ಮೂಲ ತತ್ವ ಪದ, ಕೇಳಿ ಆನಂದಿಸಿ.
ಅನುದಿನದೊಳಗೊಂದು ತನುವು ಸೂರಡಿಗೊಂಡು ಎನಗೊಂದು ಮಾತೇಳು ಜೀವವೇ, ಎನಗೊಂದು ಮಾತೇಳು ಜೀವವೇ.
ನಿಲ್ಲಾಗೆಡದೆ ಬಂದು ಯಮರಳದು ಒಯ್ಯುವಾಗ, ನಿಲ್ಲಾಗೆಡದೆ ಬಂದು ಯಮರಳದು ಒಯ್ಯುವಾಗ, ನಿನ ಕೂಟ್ಯಾತರ ಮಾತು ಕಾಯವೇ, ನಿನ ಕೂಟ್ಯಾತರ ಮಾತು ಕಾಯವೇ. ಅನುದಿನದೊಳಗೊಂದು ತನುವು ಸೂರಡಿಗೊಂಡು ಎನಗೊಂದು ಮಾತೇಳು ಜೀವವೇ, ಎನಗೊಂದು ಮಾತೇಳು ಜೀವವೇ. ನಿಲ್ಲಾಗೆಡದೆ ಬಂದು ಯಮರಳದು ಒಯ್ಯುವಾಗ ನಿನ ಕೂಟ್ಯಾತರ ಮಾತು ಕಾಯವೇ, ನಿನ ಕೂಟ್ಯಾತರ ಮಾತು ಕಾಯವೇ. ಬೆಲ್ಲದ ಹೆರಿನಷ್ಟು ಬೇಕಾದಷ್ಟು ಬಂದು ಬಳಗ, ನಿಲ್ಲು ಮಾತಾಡುವಂತೆ ಜೀವವೇ, ನಿಲ್ಲು ಮಾತಾಡುವಂತೆ ಜೀವವೇ. ನಿಲ್ಲಾಗೆಡದೆ ಬಂದು ಯಮರಳದು ಒಯ್ಯುವಾಗ, ನಿಲ್ಲಾಗೆಡದೆ ಬಂದು ಯಮರಳದು ಒಯ್ಯುವಾಗ, ಬೆಲ್ಲವೂ ಬೇವಾಯ್ತು ಕಾಯವೇ, ಬೆಲ್ಲವೂ ಬೇವಾಯ್ತು ಕಾಯವೇ. ಅಂದಾಣದೈಶ್ವರ್ಯ ದಂಡಿಗೆ ಪಲ್ಲಕ್ಕಿ ಮಂದಾಗಮನಕ್ಕೆ ಮನೆಯ ನೋಡೈ. ಅಂದಾಣಾದೈಶ್ವರ್ಯ ದಂಡಿಗೆ ಪಲ್ಲಕ್ಕಿ ಮಂದಾಗಮನೆಯ ನೋಡು. ಮಂದಾಗಮನೆ ಯಾರೋ ಮಡದಿ ಮಕ್ಕಳು ಯಾರೋ, ಮಂದಾಗಮನೆ ಯಾರೋ ಮಡದಿ ಮಕ್ಕಳು ಯಾರೋ, ಬಂದಂತೆ ಹೋಗ್ತೀನಿ ಕಾಯವೇ, ಬಂದಂತೆ ಹೋಗ್ತೀನಿ ಕಾಯವೇ. ಅನುದೀನದೊಳಗೊಂದು ತನುವು ಸೂರಡಿದಂಗೆ ಎನಗೊಂದು ಮಾತೇಳು ಜೀವವೇ, ಎನಗೊಂದು ಮಾತೇಳು ಜೀವವೇ. ನಿಲ್ಲಾಗೆಡದೆ ಬಂದು ಯಮರಳದು ಒಯ್ಯುವಾಗ, ನಿಲ್ಲಾಗೆಡದೆ ಬಂದು ಯಮರಳದು ಒಯ್ಯುವಾಗ, ನಿನಗೂ ಕ್ಯಾತರ ಮಾತು ಕಾಯವೇ, ನಿನಗೂ ಕ್ಯಾತರ ಮಾತು ಕಾಯವೇ. ನಿನಗೂ ಕ್ಯಾತರ ಮಾತು ಕಾಯವೇ, ನಿನಗೂ ಕ್ಯಾತರ ಮಾತು ಕಾಯವೇ.
ಇದು ಹಾಡು ಹಕ್ಕಿಗಳ ಭಾವಬಂಡಿ gaanagaradi ತಾವು ನೋಡ್ತಾ ಇದ್ರಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸೊಗಸಾದ ಹಾಡುಗಳನ್ನು ಹಾಡಿದಂಥ ಶ್ರೀಯುತ ವಿನಾಯಕ ಅವರಿಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
Thank you.
ಹಾಗೆ ಮತ್ತೊಬ್ಬ ಗಾಯಕಿ ಹಂಸಿಕಾ ಅವರು ಕೂಡ ಭಾಳ ಸೊಗಸಾಗಿ ಹಾಡಿದರು. ಅವ್ರಿಗೂ ಕೂಡ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಧನ್ಯವಾದಗಳು. ಯಥಾವತ್ತಾಗಿ ಅದ್ಭುತವಾದಂಥ ವಾದ್ಯ ಸಹಕಾರ ಕೊಡ್ತಿರುವಂಥ ವಾದ್ಯ ವೃಂದದ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.